ನಾವು ಅತ್ಯಂತ ಶಾಂತ ರೀತಿಯಿಂದ ಇದ್ವಿ. ಷಡ್ಯಂತ್ರ ಅಂತ ಹೇಳಿಕೆ ಕೊಟ್ಟಾರ ಯಾರು? DK Shivakumar ಅವರ. ಯಾರ ಬಗ್ಗೆ ಮಾತಾಡ್ತಾ ಇದ್ದೀರಿ ನೀವು? ಎರಡು ದಡಿಯ ಮೇಲೆ ಕಾಲಿಟ್ಟು ಹೋಗುವಂಥ ಪ್ರಯತ್ನವನ್ನು DK Shivakumar ಮಾಡ್ತಾ ಇದ್ದಾರೆ. ಆದರೆ ಅವರಿಗೆ ಇತಿಹಾಸ ಗೊತ್ತಿಲ್ಲ. ಡಾಕ್ಟರ್ ಕೇಶವ್ ಬಲರಾಮ್ ಹೆಡ್ಗೇವಾರ್ ಅವರು ಸಂಘದ ಸಂಸ್ಥಾಪಕರು. ಅವರು ಮೂಲತಃ ಕಾಂಗ್ರೆಸ್ಸಿಗರಾಗಿದ್ದರು ಮತ್ತು ಅವರು ಸ್ವತಂತ್ರ ಹೋರಾಟದಲ್ಲಿ ಭಾಗವಹಿಸಿದ್ರು. ಇದು ಒಂದು ಪಾರ್ಟ್. ಎರಡನೇದು, ನೀವೇನು ಸ್ವತಂತ್ರ ಹೋರಾಟದ ಕ್ಲೇಮ್ ಮಾಡ್ತೀರಿ ನಾ ಕಾಂಗ್ರೆಸ್ ಪಾರ್ಟಿಯವ್ರಿಗೆ ಕೇಳೋದು. ನಿಮ್ದು ಇದು ಒರಿಜಿನಲ್ ಕಾಂಗ್ರೆಸ್ ಅಲ್ಲಿದೆ. BJP ಬಂದದ್ದು, ಜನಸಂಘ ಬಂದದ್ದು 1952ರ ನಂತರ, BJP ಬಂದದ್ದು 1980ರ ನಂತರ. ನಮ್ದು ಇರಲಿಲ್ಲ. ಈ ಕಾಂಗ್ರೆಸ್ಸಿನ ಹೋರಾಟ ಮಾಡಿದ್ರು ಅಂತ ಹೇಳ್ತಾರೆ. ಈ ಕಾಂಗ್ರೆಸ್ದವ್ರು ಅಂದ್ರೆ ನೀವೇನು? ವಲ್ಲಭಾಯ್ ಪಟೇಲ್ರನ್ನ ಯಾವ ರೀತಿ ನಡೆಸ್ಕೊಂಡ್ರಿ ನೀವು? ಸುಭಾಷ್ ಚಂದ್ರ ಬೋಸರನ್ನ ಯಾವ ರೀತಿ ನಡೆಸ್ಕೊಂಡ್ರಿ? ಸಮಸ್ತ ಹಿಂದೂ ಸಮಾಜದ ಸ್ವತ್ತಿನೊಳಗೆ ನೀವು ಈಗ ಕೈ ಹಾಕುವಂಥ ಪ್ರಯತ್ನವನ್ನು ಮಾಡ್ತಾ ಇದ್ದೀರಿ. ನೀವು ನಮ್ಮ ದೇಶದ ವಿವಿಧ ಗುಡಿ ಗುಂಡಾರಗಳ ದುಡ್ಡನ್ನು ಹೊಡೆಯುವ ಪ್ರಯತ್ನವನ್ನು ಮಾಡಿದ್ದೀರಿ. ಮತ್ತು ನಿಮ್ಗೆ ಭಯೋತ್ಪಾದಕರು, ಕುಕ್ಕರ್ ಬ್ಲಾಸ್ಟ್ ಮಾಡಿದಂಥ ಭಯೋತ್ಪಾದಕರು ನಿಮ್ಗೆ ಬ್ರದರ್ಸ್ ಆಗ್ತಾರೆ. ನಿಮಗೆ ಮುಸ್ಲಿಂ ಲೀಗಿನ ಜೊತೆಗೆ ಸಂಪರ್ಕ, SDPI ಜೊತೆಗೆ ಸಂಪರ್ಕ, PFI ಜೊತೆಗೆ ಸಂಪರ್ಕ ನಿಮಗೆ ಭಾಳ ಸಂತೋಷ ಆಗ್ತದೆ. ಯಾವನೋ ಒಬ್ಬ ಅಯೋಗ್ಯ ಬಂದು ಕೊಟ್ಟ ಅಂದ್ರೆ ಅದಕ್ಕೆ ಒಂದು ಏನದ ಇದು ರಚನೆ ಮಾಡ್ಯಾರಲ್ಲ, SIT ರಚನೆ ಮಾಡೋದು, ಇಲ್ಲ 164 ಕೊಟ್ಟನಂತ ಅನ್ನೋದು. ಆ ಬಾಹುಬಲಿ ಬೆಟ್ಟ ತೆಗೆದ ನಾಚಿಗೆ ಬರೋದಿಲ್ಲ ನಿಮಗೆ. ಯಾರ ಬಗ್ಗೆ ಮಾತಾಡ್ತಾ ಇದ್ದೀರಿ ನೀವು? ನೀವು ಈ ಸೌಜನ್ಯ ಕೊಲೆ ಕೇಸಿನ ಪ್ರಕರಣ ಆದ ನಂತರ ನಾವು ತನಿಖೆ ಮಾಡ್ತೀವಿ ಅಂತಂದ್ವಿ. ನಾವು ಅತ್ಯಂತ ಶಾಂತ ರೀತಿಯಿಂದ ಇದ್ವಿ. ಷಡ್ಯಂತ್ರ ಅಂತ ಹೇಳಿಕೆ ಕೊಟ್ಟಾರ ಯಾರು? DK Shivakumar ಅವರ. ಯಾರ ಬಗ್ಗೆ ಮಾತಾಡ್ತಾ ಇದ್ದೀರಿ ನೀವು? ಇಲ್ಲಿ ಏನಾಗ್ಯದ, ಎರಡೂ ಕಡೆ ಎರಡೂ ದಡಿಯ ಮೇಲೆ ಕಾಲಿಟ್ಟು ಹೋಗುವಂಥ ಪ್ರಯತ್ನವನ್ನು DK Shivakumar ಮಾಡ್ತಾ ಇದ್ದಾರೆ. ಆದರೆ ನೀವು ಭಯೋತ್ಪಾದಕರಿಗೆ ಸಿಂಪಥೆಟಿಕ್ ಆಗಿ ನೀವು ಸ್ಟೇಟ್ಮೆಂಟ್ ಕೊಟ್ಟಿರೋದು, ನೀವು ಮತ್ತು ಸೋನಿಯಾ ಗಾಂಧಿಯವರು ಹಿಡ್ಕೊಂಡು ಮತ್ತು SDPIದವ್ರ ಮೇಲಿಂದ ಕೇಸು, PFI ಅವ್ರ ಮೇಲೆ ಕೇಸು ವಾಪಸ್ ತೆಗೆದಿರೋದು ಜನ ಮರ್ತಿಲ್ಲ. ಹಾಗಾಗಿ ಮುಸ್ಲಿಂ ಲೀಗಿನ ಜೊತೆಗೆ ನಿಮ್ಮ ಸಂಪರ್ಕ ಅದ. ಯಾರು ದೇಶವನ್ನು ಡಿವೈಡ್ ಮಾಡಲಿಕ್ಕೆ ಮೂಲಭೂತ ಕಾರಣೀಭೂತರಿದ್ದಾರೆ ಅವ್ರ ಜೊತೆಗೆ ನಿಮ್ಮದಲ್ಲಿ ಸರ್ಕಾರ ಅದ, ಸರ್ಕಾರ ಮಾಡಿರಿ ನೀವು. ಅಲ್ಲಿ ಈಗೂ ಅಲೈನ್ಸ್ ತೆಗೆದಿಲ್ಲ ಕೇರಳದಾಗ ನೀವು. ಹಾಗಾಗಿ DK Shivakumar ಅವರು ನಾವು ಅದನ್ನು ನಮ್ಮ ಸ್ವತ್ತಂತ ಹೇಳಿಲ್ಲ. ನಾವು ಹೇಳಿದ್ದು ತೀರಾ ಅತಿರೇಕಕ್ಕೆ ಹೋದಾಗ ನಾವು ಅದನ್ನು ರಿಯಾಕ್ಟ್ ಮಾಡಿದ್ವಿ. ಅದು ಯಾಕೆ ರಿಯಾಕ್ಟ್ ಮಾಡಿದ್ವಿ ಅಂತಂದ್ರೆ ಯಾರು ಹೇಳೋರು ಕೇಳೋರಿಲ್ಲ ಅಂತ ಅನ್ನೋ ಸ್ಥಿತಿಯನ್ನು ತೊಗೊಂಬಂದು ಅಲ್ಲಿ ಬಾಹುಬಲಿ ಬೆಟ್ಟ, ನಾನು ಹೇಳ್ತೇನೆ ಯಾವುದೋ ನಾಳೆ ಇನ್ನೊಂದು ದರ್ಗಾದಾಗೋ ಮತ್ತೊಂದು ನಾವು ಹೋಗೋದು ಬಂದೀವಿ ಅಂತ ಇನ್ನೊಬ್ಬ ಯಾವನೋ ಬಂದು 164 ಸ್ಟೇಟ್ಮೆಂಟ್ ಕೊಡ್ತಾನೆ. ಹೋಗಿ ದರ್ಗಾದ ಇದು ಆಗಿಸ್ತೀರಿ ನೀವು? ಯಾವನೊಬ್ಬ ಹೇಳಿಕೆ ಕೊಟ್ಟ ಏನು ಬೇಕಾದ್ ನಡ್ಸೋದು ನೀವು?
ಮತ್ತು ಆ ಇಡೀ ಕ್ಷೇತ್ರದ ಬಗ್ಗೆ ಅತ್ಯಂತ ಅಸಭ್ಯವಾಗಿ ಮಾತಾಡಿದ್ರಲ್ಲ, ಯಾಕೆ ಕ್ರಮ ನಮ್ದಲ್ಲಪ್ಪ, ನಾವೆಲ್ಲ ನಮ್ದು ಅಂತ ಹೇಳಿ ಆಯ್ತು ನಿಮ್ದು ಅಂತ ತಿಳ್ಕೊರಿ ನೀವು. ಅತ್ಯಂತ ಕೆಟ್ಟ ಕೆಟ್ಟದಾಗಿ ಧರ್ಮಸ್ಥಳದ ಬಗ್ಗೆ ಮಾತನಾಡಿದಾರಲ್ಲ, ಯಾಕೆ ಕ್ರಮ ತೆಗೆದುಕೊಂಡಿಲ್ಲ? ಅಲ್ಲೇ ಪೊಲೀಸರನ್ನ ಕಳಿಸಿ ಎಲ್ಲಿ ಬೇಕಾದಲ್ಲಿ ಎಗೀತಾರೆ. ವೀರೇಂದ್ರ ಹೆಗಡೆ ಅವ್ರ ಬಗ್ಗೆ ಬಾಯಿಗೆ ಬಂದಂಗೆ ಮಾತಾಡ್ತಾರೆ, ಯಾವ ಹೇಳೋ ಕೇಳೋವಿಲ್ಲ ಇಲ್ಲಿ. ಮತ್ತೆ ಹೇಳ್ತಾರೆ ನಿಮ್ದು ನಮ್ಮ ಸ್ವತ್ತ ಅಂತ ತಿಳ್ಕೊಂಡಿಲ್ಲ ನಾವು. ಹಿಂದೂ ಸಮಾಜ ಇಡೀ ಜಗತ್ತಿಗೆ ಸರ್ವೇ ಜನ ಸುಖಿನೋ ಭವಂತು ಅಂತ ಹೇಳಿದಂಥ ಯಾವುದಾದ್ರೂ ಒಂದು ಸಂಸ್ಕೃತಿ ಇದ್ದರೆ ಅದು ಹಿಂದೂ ಸಂಸ್ಕೃತಿ. ಅಹಿಂಸಾ ಪರಮೋ ಧರ್ಮ ಅಂತ ಹೇಳಿದ್ದ ಯಾವುದಾದ್ರೂ ಸಂಸ್ಕೃತಿ ಇದ್ದರೆ ಜೈನ್ ಸಂಸ್ಕೃತಿ. ನೀವು ಅದು ಬಿಟ್ಟು ಬಾಯಿಗೆ ಬಂದಂಗೆ ಮಾತಾಡಿದರೆ ನಡೆಯೋದಿಲ್ಲ. ದೇಶದೊಳಗೆ ಹಿಂದೂ ಜಾಗೃತಿ ಆಗಿದೆ. ಈ ಐಡಿಯಾಲಜಿಯನ್ನು ಜನ ಒಪ್ಪಿದ್ದಾರೆ. ಅದಕ್ಕೆ ಅನೇಕ ಭಾಗಗಳಲ್ಲಿ ಮತ್ತು ದೇಶದಲ್ಲಿ BJP ಸರ್ಕಾರ 3 ಸರ್ತಿಯಿಂದ ಅಧಿಕಾರ ಬಂದದ. ನೋಡ್ರಿ, ಎರಡು ಸಂಗತಿ. ಒಂದನೇದ್ದು, ಅವ್ರಿಗೆ ಇತಿಹಾಸ ಗೊತ್ತಿಲ್ಲ. ಡಾಕ್ಟರ್ ಕೇಶವ್ ಬಲರಾಮ್ ಹೆಡ್ಗೇವಾರ್ ಅವರು ಸಂಘದ ಸಂಸ್ಥಾಪಕರು. ಅವರು ಮೂಲತಃ ಕಾಂಗ್ರೆಸ್ಸಿಗರಾಗಿದ್ದರು ಮತ್ತು ಅವರು ಸ್ವತಂತ್ರ ಹೋರಾಟದಲ್ಲಿ ಭಾಗವಹಿಸಿದ್ರು. ಇದು ಒಂದು ಪಾರ್ಟ್. ಎರಡನೇದು, ನೀವೇನು ಸ್ವತಂತ್ರ ಹೋರಾಟದ ಕ್ಲೇಮ್ ಮಾಡ್ತೀರಿ ನಾ ಕಾಂಗ್ರೆಸ್ ಪಾರ್ಟಿಯವ್ರಿಗೆ ಕೇಳೋದು. ನಿಮ್ದು ಇದು ಒರಿಜಿನಲ್ ಕಾಂಗ್ರೆಸ್ ಅಲ್ಲಿದೆ. ನಾ ಹಿಂದೂ ಭಾಳ ಸರ್ತಿ ಹೇಳೀನಿ, ನಮ್ಮದು BJP ಬಂದದ್ದು, ಜನಸಂಘ ಬಂದದ್ದು 1952ರ ನಂತರ, BJP ಬಂದದ್ದು 1980ರ ನಂತರ. ನಮ್ದು ಇರಲಿಲ್ಲ. ಆದ್ರೆ ಈ ಹಿನ್ನೆಲೆಯೊಳಗಿದ್ದಂಥವ್ರು ಹೆಂಗೆ ನೀವು ನಿಮ್ಮನ್ನು ಕಾಂಗ್ರೆಸ್ ಈ ಹಿನ್ನೆಲೆಯೊಳಗಿದ್ದವರು ಅನೇಕರು ಶ್ಯಾಮಪ್ರಸಾದ್ ಮುಖರ್ಜಿ ಅವರು ಬಲಿದಾನ ಮಾಡಿದ್ರು ಕಾಶ್ಮೀರಕ್ಕಾಗಿ. ಈ ರೀತಿ ಹಲವಾರು ಸಂಗತಿಗಳು ನಡೆದಿದ್ದಾವೆ ಇತಿಹಾಸದೊಳಗೆ. ನಾನು ಕೇಳೋದು, ನೀವು ಈ ಕಾಂಗ್ರೆಸ್ಸಿನ ಹೋರಾಟ ಮಾಡಿದ್ರಂತ ಹೇಳ್ತಾರಲ್ಲ, ಈ ಕಾಂಗ್ರೆಸ್ದವ್ರು ಅಂದ್ರೆ ನೀವೇನು? ವಲ್ಲಭಾಯ್ ಪಟೇಲ್ರನ್ನ ಯಾವ ರೀತಿ ನಡೆಸ್ಕೊಂಡ್ರಿ ನೀವು? ಸುಭಾಷ್ ಚಂದ್ರ ಬೋಸರನ್ನ ಯಾವ ರೀತಿ ನಡೆಸ್ಕೊಂಡ್ರಿ? ಅಂದರೆ ಇವ್ರದ್ದು ಒಂದು ಖಾನ್ದಾನಕ್ಕೆ ಬರೆದು ಕೊಟ್ಟಿಲ್ಲ ಇದು ಕಾಂಗ್ರೆಸ್ ಅಂದ್ರೆ. ನಿಮ್ಮದು ಒರಿಜಿನಲ್ ಕಾಂಗ್ರೆಸ್ ಅಲ್ಲ. ನೀವು ಈ ಕೂತಂಥವರು ಯಾರ್ದೋ ಹಳೆ ಕಾಂಗ್ರೆಸ್ ಏನದಲ್ಲ, ಹಳೆ ಕಾಂಗ್ರೆಸ್ಸಿನ ಒರಿಜಿನಲ್ ಕಾಂಗ್ರೆಸ್ಸಿನ ಅದರ ಕಬಳಿಸ್ಕೊಂಡು ಕೂತಿರಿ ನೀವು. ನೀವು ಒಂದು ರೀತಿ ಹೆಂಗೆ ನುಸುಳುಕೋರರು ಇದ್ದಾರಲ್ಲ ಕಾಂಗ್ರೆಸ್ನಾಗ ಈಗಿರುವಂಥ ಎಲ್ಲ ಲೀಡರ್ಸು ಇವರು ನುಸುಳುಕೋರರು, ಡೂಪ್ಲಿಕೇಟ್ ಇವರು.